ವೀಕ್ಷಕರೇ, Asianet Suvarna News ಬ್ರೇಕ್ ಮಾಡ್ತಾ ಇದೆ. ಅತಿ ದೊಡ್ಡ ಸುದ್ದಿ, ಬಿಜೆಪಿ ವಿರುದ್ಧದ ತನಿಖಾಸ್ತ್ರ ಹೂಡಿದ್ದ ಕಾಂಗ್ರೆಸ್ಗೆ ತೀವ್ರ ಹಿನ್ನಡೆಯಾಗಿದೆ. ಬಿಜೆಪಿ ನಾಯಕರಿಗೆ ಕ್ಲೀನ್ ಚಿಟ್ ಕೊಡ್ತಾ ತನಿಖಾ ಆಯೋಗ. ಯಾವ ವಿಷಯದಲ್ಲಿ ಕ್ಲೀನ್ ಚಿಟ್? ತನಿಖಾ ಆಯೋಗದ ವರದಿಯಿಂದ ಕಾಂಗ್ರೆಸ್ಗೆ ಮುಖಭಂಗ. ಸರ್ಕಾರ ಬಂದಾಗಿನಿಂದಲೂ ತನಿಖೆಯ ತೂಗುಗತ್ತಿಯನ್ನ ಬಿಜೆಪಿ ನಾಯಕರ ಮೇಲೆ ತೂಗಿಸ್ತಾ ಇದ್ದ ಕಾಂಗ್ರೆಸ್ಗೆ ಮುಖಭಂಗ ಆಯ್ತಾ? ತನಿಖಾ ಆಯೋಗದ ವರದಿಯಿಂದ ಕಾಂಗ್ರೆಸ್ ಮುಖಭಂಗ ಅನುಭವಿಸ್ತಾ ಬಿಜೆಪಿ ನಾಯಕರಿಗೆ ಕ್ಲೀನ್ ಚಿಟ್ ಕೊಡ್ತಾ ತನಿಖಾ ಆಯೋಗ. ಯಾವ ತನಿಖೆ, ಯಾವ ವರದಿ? ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿ Asianet Suvarna News ನ party rounds ನಲ್ಲಿ. ತನಿಖಾ ಆಯೋಗದ ಈ ವರದಿಯಿಂದ ಕಾಂಗ್ರೆಸ್ಗೆ ಮುಖಭಂಗವಾಗಿದೆ. Asianet Suvarna News ನ ಮಹಾ ಎಕ್ಸ್ಕ್ಲೂಸಿವ್, ಬಿಜೆಪಿ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ. ತನಿಖೆಗಾಗಿ ನಾಗಮೋಹನ್ ದಾಸ್ ಸಮಿತಿಯನ್ನ ಸರ್ಕಾರ ರಚಿಸಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದೀಗ ರಾಜ್ಯ ಸರ್ಕಾರಕ್ಕೆ ವರದಿ ನೀಡಿರೋ ತನಿಖಾ ಸಮಿತಿ ಬಿಜೆಪಿ ಸರ್ಕಾರದ ವಿರುದ್ಧ forty percent commission ಆರೋಪ, ಅದಕ್ಕಾಗಿ ನಾಗಮೋಹನ್ ದಾಸ್ ಸಮಿತಿಯನ್ನ ಸರ್ಕಾರ ರಚನೆ ಮಾಡಿದ್ದು ನಿಮಗೆ ಗೊತ್ತಿದೆ. ಇದೀಗ ರಾಜ್ಯ ಸರ್ಕಾರಕ್ಕೆ ವರದಿಯನ್ನ ನೀಡಿದೆ ಈ ತನಿಖಾ ಸಮಿತಿ. ಹಾಗಾದ್ರೆ ಆ ವರದಿಯಲ್ಲಿ ಏನಿದೆ? ಇದೇ ಫಾರ್ಟಿ ಪರ್ಸೆಂಟ್ ಆರೋಪದ ಮೇಲೆ ಚುನಾವಣೆಯಲ್ಲಿ ಹೆಚ್ಚು ಓಟುಗಳನ್ನ, ಹೆಚ್ಚು ಸೀಟುಗಳನ್ನ ಗಳಿಸಿಕೊಳ್ಳೋದಕ್ಕೆ ಸಹಾಯವಾಗಿತ್ತು ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬಹುದು. ಅಧಿಕಾರಕ್ಕೆ ಬಂದ ಮೇಲೆ ಸಮಿತಿ ರಚನೆ ಮಾಡಿತ್ತು. ಮಾರ್ಚ್ ಹನ್ನೆರಡರಂದೇ ಸಿದ್ದರಾಮಯ್ಯಗೆ ನಾಗಮೋಹನ್ ದಾಸ್ ವರದಿ, forty percent commission ಬಗ್ಗೆ ಸರ್ಕಾರಕ್ಕೆ ವರದಿ. ನಾಗಮೋಹನ್ ದಾಸ್ ವರದಿ ನೋಡಿ ಕಾಂಗ್ರೆಸ್ಗೆ ಆಘಾತ ಆಗಿದೆ. ಕಳೆದ ತಿಂಗಳ ಹನ್ನೆರಡನೇ ತಾರೀಕು ಸಿದ್ದರಾಮಯ್ಯಗೆ ನಾಗಮೋಹನ್ ದಾಸ್ ವರದಿಯನ್ನ ಸಲ್ಲಿಸಿದ್ರು. Forty percent commission ಬಗ್ಗೆ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು. ಆದ್ರೆ ನಾಗಮೋಹನ್ ದಾಸ್ ವರದಿಯನ್ನ ನೋಡಿ ಕಾಂಗ್ರೆಸ್ಗೆ ಆಘಾತ ಆಗಿದೆ. ಯಾವ ಕಾಂಗ್ರೆಸ್ ಬಿಜೆಪಿ ನಾಯಕರ ವಿರುದ್ಧ ನಿರಂತರವಾಗಿ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡ್ತಾ ಇತ್ತು, ಈ ವರದಿಯಿಂದ ಅದೇ ಕಾಂಗ್ರೆಸ್ಗೆ ಮುಖಭಂಗ, ಆಘಾತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.